ನಮ್ಮ ಹತ್ರ ಒಬ್ರು ಸರ್ ಬಂದಿದ್ದಾರೆ ಕ್ಲಿನಿಕ್ಗೆ, ತ್ರೀ ಮಂತ್ಸ್ ಬೇಬಿ ಕರ್ಕೊಂಡ್ ಬಂದಿದ್ದಾರೆ. ತ್ರೀ ಮಂತ್ಸ್ ಬೇಬಿಗೆ ಮೂರು ತಿಂಗಳಾಗಿದೆ, ಮೂರು ಸರಿ ಕಿವಿ ಸೋರಿದೆ. ಲಾಸ್ಟ್ ಟೈಮ್ ನಿಮಗೆ ಬರಾಕ್ ಹೇಳಿದ್ದೆ, ಮನೆಯಲ್ಲಿ ಹೊಗೆ ಆಡಿಸ್ಬೇಡ್ರಿ, ಸಾಂಬ್ರಾಣಿ ಹಾಕ್ಬೇಡ್ರಿ, ಧೂಪ ಹಾಕ್ಬೇಡ್ರಿ ಅಂತ ಹೇಳಿದ್ದೆ. ಆದ್ರೂ ಮತ್ತೆ ಅದನ್ನೇ ಮಾಡಿದಿರಿ, ಅದಲ್ಲ?
ಸರ್ ಮನ್ಯಾಗ ಐತಲ್ರಿ ಸರ್, ಎಲ್ಲಾರು ಹಿರಿಯರ ಕಾಲದಿಂದ ದೀಪ ಹಚ್ಚೋದು ಮತ್ತು ಊದಿನ ಕಡ್ಡಿ ಹಚ್ಚೋದು, ಊದ್ ಹಾಕೋದು ಮಾಡ್ತಾರಲ್ರಿ ಸರ್. ಅದು ತಪ್ಪಲ್ರಿ ಸರ್, ಅದು ಮಾಡಬೇಕಲ್ರಿ ಸರ್, ಅದು ಮೊದ್ಲಿಂದ ಬಂದಿದ್ದ ಪದ್ಧತಿ ಐತಲ್ರಿ ಸರ್.
ಕರೆಕ್ಟ್ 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 ನೀವು ಹೇಳುದ ಧೂಪ ಹಚ್ಚೋದು, ಸಾಂಬ್ರಾಣಿ ಹಚ್ಚೋದು ಯಾವಾಗಿಂದನೂ ಮಾಡ್ತಿದ್ದಾರೆ. ಬಟ್ ಅದ್ರದ್ದು ಅದಕ್ಕೆ ಆದಂತ ಒಂದು spiritual significance, cultural significance, traditional significance ಎಲ್ಲ ಇದೆ, ಕರೆಕ್ಟ್. ಅದ್ರ ಜೊತೆಗೆ ಅದರಿಂದ ಆಗುವಂತ ನ್ಯೂ ಬಾರ್ನ್ ಬೇಬಿ ಮೇಲೆ, ನವಜಾತ ಶಿಶುಗಳ ಮೇಲೆ ಆಗುವಂತ ಹಾನಿಗಳು ಅದು ಗೊತ್ತಿರ್ಬೇಕು ನಿಮಗೆ. ಈಗ ಮಗುಗೆ ಏನಾಗ್ತೈತಿ, ರೆಸ್ಪಿರೇಟರಿ ಸಿಸ್ಟಮ್ ಇಮ್ಮೆಚೂರ್ ಇರ್ತೈತಿ, ಇನ್ನ ಡೆವಲಪ್ ಆಗಿರೋದಿಲ್ಲ ಪೂರ್ತಿ, ರೋಗ ನಿರೋಧಕ ಶಕ್ತಿ ಪೂರ್ತಿ ಇನ್ನೂ ಡೆವಲಪ್ ಆಗಿರೋದಿಲ್ಲ. ಅದ್ರ ಜೊತೆಗೆ ಮಗು ಸಣ್ಣ ಮಕ್ಕಳಲ್ಲಿ ಏನಿರುತ್ತೆ, ನೇಸೋಫ್ಯಾರಿಂಕ್ಸ್ ಮತ್ತೆ ಕಿವಿಗೆ, ಇದು ಗಂಟಲ್ಗೆ ಮತ್ತೆ ಕಿವಿಗೆ ಒಂದು ಪೈಪ್ ಇರ್ತೈತಿ, ಅದಕ್ಕೆ ಯುಸ್ಟಾಚಿಯನ್ ಟ್ಯೂಬ್ ಅಂತ ಕರಿತೀವಿ. ಅದು ಮಕ್ಕಳಲ್ಲಿ ಏನಿರುತ್ತೆ, ಬಹಳ ಹಾರಿಜಾಂಟಲ್ ಇರ್ತೈತಿ, ವೈಡ್ ಇರ್ತೈತಿ ಮತ್ತೆ ಬಹಳ ಚಿಕ್ಕದಿರ್ತೈತಿ. ದೊಡ್ಡವ್ರು ಆಗ್ತಾ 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 ಅದನ್ನ ವರ್ಟಿಕಲ್ ಆಗ್ತಾ ಹೋಗ್ತೈತಿ. ನೋಡ್ರಿ, ದೊಡ್ಡವರೊಳಗೆ ಕೆಮ್ಮು ನೆಗಡಿ ಬರ್ತಿರ್ತೈತಿ, ಕಿವಿ ಜಾಸ್ತಿ ಸೋರೋದಾಗೋದಿಲ್ಲ, ಮೇಲಿನ ಮೇಲೆ ಆರಾಮ್ ತಪ್ತಿರಲ್ಲ ಕೆಮ್ಮು ನೆಗಡಿ ಜ್ವರ. ಆದ್ರೆ ಮಕ್ಳಿಗೆ ತಿಂಗಳಿಗೊಮ್ಮೆ ಆರಾಮ್ ತಪ್ತಿರ್ತೈತಿ, ತಿಂಗಳಿಗೊಮ್ಮೆ ಮೇಲಿನ ಮೇಲೆ ಕಿವಿ ಸೋರ್ತೈತಿ. ಎದಕ್ಕೆ ಆಗ್ತೈತಿ ಅಂತಂದ್ರ, ಈಗ ಮನೆಯೊಳಗ ನಾವು ಧೂಪ ಹಚ್ಚುದು, ಹೊಗೆ ಹಚ್ಚುದು, ಇದರಿಂದ ಏನಾಗ್ತೈತಿ ಅಂದ್ರೆ ಮ- ಯಾವುದೇ ರೀತಿಯಾದಂತ ಹೊಗೆನ ಮಗು ಮೂಗಿಂದ ತಗೊಳುತ್ತಲ್ಲ, ಅದು ಕಿವಿಗೆ ಹೋಗ್ತೈತಿ. ನಾ ಹೇಳ್ದೆ ಏನಾಗ ಟ್ಯೂಬ್ ಇರೋದ್ರಿಂದ ಆ ಟ್ಯೂಬ್ ಕಿವಿಗೆ ಹೋಗುತ್ತೆ, ಕಿವಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತೈತಿ. ಈ ಮನೇಲಿ ಹೊಗೆ ಆಡಿಸೋದ್ರಿಂದ ಮಗುಗ ಅಲರ್ಜಿ ಆಗುವಂಥದ್ದು, ಸ್ಕಿನ್ ಅಲರ್ಜಿ ಆಗ್ಬೋದು, ಹೈಪರ್ ರಿಯಾಕ್ಟಿವ್ ಏರ್ವೇ ಡಿಸೀಸ್ ಆಗುವಂಥದ್ದು, ವೀಸಿಂಗ್ ಎಪಿಸೋಡ್ಸ್ ಜಾಸ್ತಿ ಆಗುತ್ತೆ, ಮೇಲಿನ ಮೇಲೆ ಅಸ್ತಮಾ ಏನಾದ್ರು ಇದ್ರೆ ಟ್ರಿಗರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಉಸಿರಾಟದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಮೇಲಿನ ಮೇಲೆ ಹುಷಾರ್ ಇರುತ್ತೆ, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತ ಕರಿತೀವಿ. ಅವಾಗಿಂದ ಅವಾಗ ಮೇಲಿನ ಮೇಲೆ ತಿಂಗಳ ತಿಂಗಳ ಕೆಮ್ಮು ನೆಗಡಿ ಜ್ವರ ಬರ್ತಾನೆ ಇರುತ್ತೆ. ಅವಾಗಿಂದ ಇವೆಲ್ಲ ಎದಕ್ಕೆ ಜಾಸ್ತಿ ಆಗುತ್ತೆ ಅಂತಂದ್ರೆ ರೋಗನಿರೋಧಕ ಶಕ್ತಿ ಕಡಿಮೆ ಇರೋದ್ರ ಜೊತೆಗೆ ಎಕ್ಸ್ಪೆರಿಮೆಂಟಲ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ ನಾವು, ಎಕ್ಸ್ಟರ್ನಲ್ ಈ ತರ ಹೊಗೆ ಆಡಿಸೋದು, ಇದನ್ನೆಲ್ಲ ನ್ಯೂ ಬಾರ್ನ್ ನವಜಾತ ಶಿಶು ಇರೋ ರೂಮಲ್ಲಿ ಆಡಿಸ್ಬೇಡ್ರಿ ಅಂತ ಮಾಡಬೇಡ್ರಿ ಅಂತ ಹೇಳೋದು. ಮಾಡಬಾರ್ದು ಅಂತಲ್ಲ, ಮಾಡಬೇಕು ಅಂತ ಅನ್ನೋದೇ ಆಗ್ತಂದ್ರೆ ಯೂಶಲಿ ಮಾಡದಿದ್ರೆ ಬೆಸ್ಟ್ ಬೆಸ್ಟ್. ಮಾಡಬೇಕು, ಟ್ರೆಡಿಷನಲ್ ಕಲ್ಚರಲ್ ಸಿಗ್ನಿಫಿಕೆನ್ಸ್ ಇದೆ ಅಂತ ಅನ್ನೋದಾದ್ರೆ ಅದನ್ನ ಮಗು ಇರೋ ರೂಮಿಂದ ಸ್ವಲ್ಪ ದೂರದಲ್ಲಿ ಬೇರೆ ರೂಮ್, ಮಗು ಇರೋ ಕೋಣೆಯಿಂದ, ಮಗು ಇರೋ ಮನೆಯಿಂದ ಬಿಟ್ಟು ಹೊರಗಡೆ ಮಾಡ್ರಿ, ಮಗು ಇರೋ ಕೋಣೆಯಲ್ಲಿ ಮಾಡೋದು ಬೇಡ. ಯಾಕಂದ್ರೆ ನೀವು ಕಂಬಸ್ಟ್ ಮಾಡಿದಾಗ, ಧೂಪ ಹಾಕಿದಾಗ ಅಥವಾ ಅದೇನಂತೀವಲ್ಲ ನಾವು ಏನು ಆ, ಸಾಂಬ್ರಾಣಿ ಅದನ್ನ ಹಾಕಿದಾಗ ಕಾರ್ಬನ್ ಪಾರ್ಟಿಕಲ್ಸ್ ಪ್ರೊಡ್ಯೂಸ್ ಆಗ್ತಾವ ಅದ್ರಲ್ಲಿ. ಅದು ಬೇಬಿ ಇನ್ಹೇಲ್ ಮಾಡಿದಾಗ ಬೇಬಿ ರೆಸ್ಪಿರೇಟರಿ ಇರಿಟೇಷನ್ ಆಗುತ್ತೆ, ಕೆಮ್ಮು ನೆಗಡಿ ಜ್ವರ ಬರೋ ಚಾನ್ಸಸ್ ಇರುತ್ತೆ, ಹುಷಾರ್ ತಪ್ಪೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನಂತದ್ದು, ಯಾವುದೇ ಕಾರಣಕ್ಕೂ ನವಜಾತ ಶಿಶುಗಳಿರುವಂತ ಕೋಣೆಯಲ್ಲಿ ಅಥವಾ ಜಾಗದಲ್ಲಿ ಸಾಂಬ್ರಾಣಿ ಹಾಕೋದು, ಧೂಪ ಹಾಕುವಂಥದ್ದು, ಹೊಗೆ ಆಡಿಸೋ ಯಾವುದೇ ರೀತಿಯಾದಂತಹ ಹೊಗೆಯನ್ನು ಆಡಿಸುವಂಥದ್ದು ಮಾಡಬಾರ್ದು. ಅಮೆರಿಕನ್ ಅಕಾಡೆಮಿ ಪಿಡಿಯಾಟ್ರಿಕ್ಸ್ ಅಂತ ಡಾಕ್ಟರ್ಸ್ ಗ್ರೂಪ್ ಇದೆ, ಅದೇ ತರ ಇಂಡಿಯನ್ ಅಕಾಡೆಮಿ ಪಿಡಿಯಾಟ್ರಿಕ್ಸ್ ಅಂತ ಡಾಕ್ಟರ್ಸ್ ಗ್ರೂಪ್ ಇದೆ. ಎಲ್ಲರೂ ಹೇಳೋದಿಷ್ಟೇ, ಯಾ ಎನಿ ಅಮೌಂಟ್ ಆಫ್ ಸ್ಮೋಕ್ ಅಂದ್ರೆ ಯಾವುದೇ ರೀತಿಯಾದಂತಹ ಹೊಗೆಯನ್ನ ನವಜಾತ ಶಿಶು ಇರತಕ್ಕಂಥ ಜಾಗದಲ್ಲಿ ಎಕ್ಸ್ಪೋಸ್ ಮಾಡಬಾರ್ದು. ಅದು ಮಗುವಿನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ರಿ.